ಅವನ ದೇಹವನ್ನೇ ವೀಣೆಯಾಗಿ ಮಾಡಿ ತನ್ನ ಕರುಳನ್ನೇ ಕಿತ್ತು ತಂತಿಯಾಗಿ ಬಿಗಿದು ತನ್ನ ಭಕ್ತಿ ಎಂಬ ಆ ಆಭರಣವನ್ನ ನಿನಗೆ ಧರಿಸ್ತಾ ಇದ್ದೀನಪ್ಪ, ಇನ್ನೇನು ಕೊಡಕ್ಕಾಗಲ್ಲ ನಿನಗೆ, ನನ್ನ ಭಕ್ತಿನೇ ನಿನಗೆ ಆಭರಣ. ಶಂಕರ, ನನ್ನ ಕೈಗಳು ಹೊರಗೆ ಬಂತು ಬರುವಂತೆ ಮಾಡುತ್ತಂದೆ ಎಂಬುದಾಗಿ ರಾವಣ ತದೇಕ ಚಿತ್ತದಿಂದ ಬೇಡ್ತಾ ಇದ್ದಾನೆ. ಶಂಕರ ಭರಣವ ನಿನ ಕಾಣಲು ಬಂದೆ ನಾನು ಶಂಕರ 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 ಭರಣವ. ಆ, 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 ಹೇಳ್ಬಾರ್ದು. ಶಂಕರ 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 ಭರಣವು ತದಿಂಗಿಣತ ತದಿಂಗಿಣ ತದಿಂಗಿಣ. ಇದೇ ಪ್ರಕಾರ ಆಗ ಯಾವ ರಾವಣನ ಭಕ್ತಿ ಶಿವನಿಗೆ ಕರುಣೆಯುಂಟು ಮಾಡಿತು. ಆ ಕ್ಷಣದಲ್ಲಿ ಪ್ರಸನ್ನನಾದ ಶಿವ, ರಾವಣ ಏನೇ ಅಕಾರ್ಯ ಅನ್ಯಾಯವಾಗಿ ಶಾಪಕ್ಕೀಡಾದಿಯಲ್ಲಯ್ಯ, ನಿನ್ನ ಕ್ರೂರ ಕೃತ್ಯಕ್ಕೆ ನಾನೇನು ಮಾಡಲಿ ಎಂಬುದಾಗಿ ಆ ಕಡೆ ಈ ಕಡೆ ನೋಡಬಾರ್ದು, ಇಲ್ಲಿ ಗಮನ ಇಲ್ಲಿರ್ಬೇಕು. ಪುಕ್ಷಟೆ ಕತೆ ಕೇಳೋರಿಗೆಲ್ಲ ಇದೇ ಗೋಳು. ದುಡ್ಡು ಕೊಡೋರಾದ್ರೆ ಗಂಭೀರವಾಗಿ ಕೇಳ್ತಾರೆ. ಕೊಟ್ಟರು ಯಾರೋ ನಮ್ಮಂತ ಭಕ್ತರು, ಇರ್ಲಿ, ಅವ್ರ ಮನೆಯವ್ರ ಹತ್ರ ವಸೂಲು ಮಾಡೋದು ನನಗೆ ಗೊತ್ತು ಆಮೇಲೆ. ಹೀಗೆ ಶಿವ ಆಶೀರ್ವಾದ ಮಾಡ್ದ ನೋಡಿ. ಆ ಕೈಗಳು ಪರ್ವತದಡಿಯಲ್ಲಿ ಸಿಕ್ಕಿರುವ ಕೈಗಳು ಸುರಕ್ಷಿತವಾಗಿ ಹೊರಗೆ ಬರುತ್ತಂತೆ. ಆ ಕ್ಷಣದಲ್ಲಿ ರಾವಣ ಎದ್ದು ಶಿವನಿಗೆ ಶರಣು ಮಾಡಿ ಪ್ರದಕ್ಷಿಣೆ ಮಾಡಿ, ದಯಾಮಯ ಈಶಾ ದೇವ ದಯಾಮಯ ಈಶಾ.
ದಯಾಮಯ ಈಶ ದೇವ.
ಹೇಳಿ, ಹೆಸರು ಹೇಳಿ, ಇವ್ರದ್ದು ಹೆಸರು ಹೇಳಿ, ಹೆಸರು ಹೇಳಿ. ಅಂಬೂರಜ್ಜಿ, ಅಂಬೂರಜ್ಜಿ.
ಆಂಬೂರು, ಆಂಬೂರು ನನ್ನ ನಾದ್ನಿ ಸ್ವಂತ, ಬಾಡಿಗೆಡಿಗೆ ಅಲ್ಲ, ಸ್ವಂತ ನಾದ್ನಿ.
ಹ್ಮ್.
ಈಗ ಬೆಂಗಳೂರು, ಮೊದ್ಲು
ಆಂಬೂರ್ ಆಂಬೂರ್ ಕೃಷ್ಣ ಮಾಮ ಅವರು.
ಆಂಬೂರು ನಮ್ಮ ಕೃಷ್ಣಣ್ಣ ನನಗೆ ಕರ್ಕೊಂಡು ಹೋಗಿತ್ತಲ್ಲ ನಮ್ ಗಂಗಣ್ಣನ ಮದ್ವೆಲಿ, ನನಗೆ ಕರ್ಕೊಂಡು ಹೋಗಿದ್ದು ನನ್ನ ಮದುವೆ ಅಲ್ಲ, ನಮ್ ಗಂಗಣ್ಣನ ಮದುವೆಗೆ. ನಾವು ಇಲ್ಲಿದ್ದು, ಅಲ್ಲಿಂದ ಕರ್ಕೊಂಡು ಹೋಗಿತ್ತು ಅಣ್ಣ, ಇವ್ರ ಯಜಮಾನ್ರು. ಆ ಕಪಾಲಿ ಟಾಕೀಸ್ ಬಿತ್ತೋಯ್ತಲ್ಲ ಅವಾಗ, ಆ, ಅಲ್ಲೂರಿ ಸೀತಾರಾಮರಾಜು ಪಿಕ್ಚರ್ ಅವಾಗ ತೋರಿಸಿದ್ರು. ನನ್ನ ಮಗಳ ಗರ್ಭಿಣಿ ನಾನು ಇವಳಿಗೆ, ಆ ಗಂಗಣ್ಣನ ಮದುವೆ ಕರ್ಕೊಂಡು ಹೋಗಿತ್ತು ಅಣ್ಣ, ಇವ್ರ ಯಜಮಾನ್ರು ನನ್ನ. ಹೌದು, ದೇವ್ರು ನಿನಗೆ ಆಯುಷ್ ಆರೋಗ್ಯ ಕೊಡ್ಲಮ್ಮ, ನಿನಗೆ ನಿನ್ ಕುಟುಂಬಕ್ಕೆ. ಕೊಟ್ಟವ್ರಿಗೆಲ್ಲ ಗುರುವಿನ ಕೃಪೆ ಆಶೀರ್ವಾದ ಇದೆ, ಕೊಡದ ಇರೋರಿಗೆ ಏನ್ ಹೇಳೋದು
ಏನೋ ನೋಡ್ಕೊಂಡು ಅಲ್ಲ, ನೋಡಿ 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 ಕಲ್ತ್ಕೊಳ್ಳಿ ಅಂತ ಅತ್ತೆ, ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳಿ.
ಅಲ್ಲ. ಇಲ್ಲ ಇದ್ರೆ ಕೊಡ್ಬಹುದು, ಅದಕ್ಕೆಲ್ಲ ಇನ್ನೊಬ್ಬರು ಬಲವಂತದ ಕೆಲಸ ಅಲ್ಲ ಇದು. ಇದ್ರೆ ಕೊಡಿ, ದಾನ ಧರ್ಮ ಮಾಡಿ, ಇಲ್ಲ ಅಂದ್ರೆ ಪಕ್ಕದವ್ರ ಹತ್ರ ಸಾಲ ಮಾಡಿ ಈಸ್ಕೊಟ್ರು ನಾನೇನ್ ಬೇಜಾರ ಮಾಡ್ಕೊಳ್ಳಲ್ಲ. ಹ್ಮ್, ಬೆಳಿಗ್ಗೆ ನೀವು ಅವ್ರು ಕೊಟ್ರೆ ಆಯ್ತು, ಇಲ್ಲ ಕಿವಿಲಿ ಮೂಗ್ನಲ್ಲಿ ಇದೆಯಲ್ಲ ಅದ್ ಕೊಟ್ರು ನಾವೇನ್ ಬೇಜಾರ ಮಾಡ್ಕೊಳ್ಳಲ್ಲ. ದಾನ ಮಾಡಕ್ ಯಾವ್ದಾದ್ರೇನು, ಯಾಕೆಂದ್ರೆ ಅಮಾಸೆಯಲ್ಲಿ ಹುಟ್ಟಿದವ್ರು ದಾಸರು, ನಾವು ತಮಾಷೆ ಮಾಡೋದು ಜಾಸ್ತಿ.
ಆ ದಾನ ಶ್ರೇಷ್ಠ ದಾನ ಅಲ್ಲ ಅದು.
ಇಲ್ಲಾಂದ್ರೆ ಮೈ ಮೇಲೆ ಮೂರ್ ಜನ ಬರ್ತಾರೆ ಮಾರಿರು, ಸುಮ್ಮ ಕೂತಿದ್ದೆ ಅಂತ ಒಬ್ಳು ಬರ್ತಾಳೆ ಮೊದಲನೇ ಮಾರಿ, ಎರಡನೇ ಅವಳು ಬರ್ತಾಳೆ, ಆಮೇಲೆ ದಾಸರೇ ನೀವು ನೀವು ಮಾಡಿ ಮಾಡಿ ಮಾಡಿ. ಎರಡನೇ ಮಾರಿ ತುಗುಡ್ಸಮ್ಮ, ಇನ್ನೊಬ್ಳು ಇದ್ದಾಳೆ. ದಾಸರಲ್ಲಿ ಹರಿಕತೆ ಮಾಡಿ ದುಡ್ಡು ಕಟ್ಕೊಂಡು ಹೋಗೋದು, ನೀನು ಕೊಡ್ತಾರ, ನೀನ್ ಸುಮ್ಮನೆ ಬಿತ್ಕೋ. ಧರ್ಮದ ಮಾರಿ ಕತ್ತಿನ ಮೇಲೆ ಹಾಕಿ ಹಮುಕ್ತಾಳೆ, ಒಳ್ಳೆ ಕೆಲ್ಸಕ್ಕೆ ಬಿಡಲ್ಲ. ಇನ್ನೊಬ್ಳು ನೋಡಿ ಎಲ್ಲಿ ಬರ್ತಾಳೆ ನೋಡ್ರಿ, ಅವ್ವ ಅವಳು ಯಾರು ಗೊತ್ತೇ, ನಿದ್ರಾದೇವಿ. ದಾಸರ ಕಡೆ ಪಾದ ನೀಡಿ ಮ್ಯಾಟ್ ಮಲಗಿಸ್ಬಿಡ್ತಾಳೆ. ಆ ಇಂಥವ್ರನ್ನ ಹತ್ರ ಸೇರಿಸ್ಬಾರ್ದು. ಯಾವಾಗ್ಲೂ ಗೋವಿಂದ ಶಿವ ರಾಮ ಯಾವ್ದಾದ್ರು ಒಂದ್ ಹೇಳಿ, ನರ್ಕಕ್ಕೆ ಹೋಗಲ್ಲ, ಯಮನ ಬಾಧೆ ಇಲ್ಲ. ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ನೀವೆಲ್ಲರೂ ಗೋವಿಂದ ಗೋವಿಂದ ಅಲ್ಲಿ ಗೋವಿಂದ ಬಂದು ಕರ್ಕೊಂಡು ಹೋಗ್ತಾರೆ. ಆ ಜೈ ವೆಂಕಟೇಶ್ವರ. ವೆಂಕಟ ವೆಂಕಟೇಶ್ವರ ಅವರ ಆತ್ಮಕ್ಕೆ ಶಾಂತಿ ಕೊಡಪ್ಪ ಗೋವಿಂದ ಗೋವಿಂದ. ನೋಡಿ, ಇವ್ರ ಮದುವೆ ಕರ್ಕೊಂಡು ಹೋಗಿತ್ತು ನಮ್ಮ ಕೃಷ್ಣನ ನನಗೆ ಅಲ್ಲಿಂದ ಚನ್ನಪಟ್ಟಣ.
ಮದುವೆ ಎಷ್ಟು ಚೆನ್ನಾಗಿ ಆಡಿದ್ರು ಗೊತ್ತಾ ಇವ್ರು? ಮದುವೆ ಮದುವೆ ಮದುವೆ, ಹೆಣ್ಣಿಗೂ ಗಂಡಿಗೂ ಮದುವೆ. ಎಷ್ಟು ಚೆನ್ನಾಗಿದ್ದ ನಮ್ಮ ಅಣ್ಣ ಅವಾಗ, ಭೀಮ ಇದ್ದಂಗೆ. ಈಗ ಕೀಚಕ ಇದ್ದ. ನಮ್ಮ ಅಣ್ಣನ ಕೈ ಇವ್ರಿಗೆ ಭೀಮ ಕೊಟ್ರೆ ಆಹಾ ನಾಟಕದ ಮೇಲೆ ಬಾಯಿ ಕೊಟ್ರೆ. ಆ ಎಷ್ಟು ಚೆನ್ನಾಗಿ.
ಬರ್ತಾ ಇದೆ ಬಿಡು, ಬರ್ತಾ ಬರ್ತಾ ಇದೆ ಅದು.
ಶ್ರೀ ಗುರುವಿನ ದಯದಿಂದ ಕಥಾಭಾಗದಲ್ಲಿ ರಾವಣೇಶ್ವರ ಶಿವನಿಗೆ ಪ್ರದಕ್ಷಿಣೆ ಬಂದು ದಯಾಮಯ ಈಶಾ ದೇವ ದಯಾಮಯ ನೀಲಕಂಠನೇ ನಿಗಮಗಮ ವಂದನೆ, ಭಕ್ತರ ಕಾಯುವ ಭಾರ್ಗವ ಪಿತನೇ, ಭಕ್ತರ ಕಾಯುವ ಭಾರ್ಗವ ಪಿತನೇ, ಕಾಯೋ ನಮ್ಮ ಶಿವ. ದಯಾಮಯ ಈಶಾ, ದಯಾಮಯ ಈಶಾ, ದೇವ ದಯಾಮಯ ಈಶಾ, ಓ ದಯಾಮಯ ಈಶಾ. ಶಂಭೋ ಶಂಕರ ಗುರುದೇವ ಶಿವ ಶಂಭೋ ಶಂಕರ ಮಹಾದೇವ ಶಂಭೋ ಹರ ಮಹಾದೇವ. ಈ ಪ್ರಕಾರವಾಗಿ ರಾವಣೇಶ್ವರ ಶಿವನಿಗೆ ಪ್ರದಕ್ಷಿಣೆ ಮಾಡಿ ತನ್ನ ಶಿವನನ್ನು ಕಂಡೆ ಎಂಬುದಾಗಿ ಸಂತೋಷದಿಂದ ಆಗ ತಾನು ವಿಮಾನ ರೂಢನಾಗಿ ತನ್ನ ನಿಜ ನಗರಿ ಲಂಕಾ ನಗರಕ್ಕೆ ಸೇರಿ ದಿಗ್ವಿಜಯನಾಗಿ ಮೆರೆದೆ. ಶಿವನನ್ನು ಕಂಡೆ, ಇನ್ನು ನನಗೆ ಸರಿಸಮ ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ಸಮಾನರಾರಿಗ ಸಮಾನ ನರ ಸಮಾನ ನರ ಸಮಾನರಾರಿಗ ಜಗದಲ್ಲಿ, ಈ ಜಗದಲ್ಲಿ ಈ ಸಮಾನರಾರನಗೆ. ಇದೇ ಪ್ರಕಾರ ನಾನು ನಾನು ಎಂದು ನೆರೆಯುತ್ತಿದ್ದಾನೆ ರಾವಣೇಶ್ವರ. ಎತ್ತ ನನ್ನ ಮಗ ನೋಡಿ, ಮಗ ಅವನಾದ್ರೂ ಆಗ್ಲಿ, ಅವನ ಪೋಲಿನೇ ಆಗ್ಲಿ, ಅವನ ಪುಂಡನೇ ಆಗ್ಲಿ, ಅವನ ಹುಚ್ಚನೇ ಆಗ್ಲಿ. ಅಮ್ಮವ್ರೆ ಇಲ್ಲಿ ಕೇಳಿ.
ಪದ್ದು ಪದ್ದು ನಿನಗೇನೆ.
ಹಾ ನನ್ನ ಮಗನೇ, ಅವನ ಪೋಲಿನೇ ಆಗ್ಲಿ, ಪುಂಡನೇ ಆಗ್ಲಿ, ಹುಚ್ಚನೇ ಆಗ್ಲಿ, ಕುಡುಕನೇ ಆಗ್ಲಿ, ಆ ಏನಾದ್ರೂ ಆಗ್ಲಿ, ನನ್ನ ಮಗನ ನನ್ಗೆ ಆಸೆ ಅಲ್ವೇ?
ಹಾ, ಹೇಳಿ.
ತಾಯಿ ದೇವರಿಗೆ ಮಕ್ಕಳ ಮೇಲೆ ತುಂಬಾ ಆಸೆ. ಅದಕ್ಕಾಗಿ ರಾವಣನ ತಾಯಿ ಆ ದೇವರುಗಳು ನನ್ನ ಮಕ್ಕಳು ನನ್ನ ಮಗನ ಮೇಲೆ ಹೊಟ್ಟೆ ಕಿಚ್ಚು ಆ ದೇವರುಗಳಿಗೆ. ಅಯ್ಯೋ ನನ್ನ ಮಗನಿಗೆ ಏನ್ ಮಾಡ್ಬಿಡ್ತಾರೋ ತಂದೆ ಶಿವ, ನನ್ನ ಮಗನ ಮೇಲೆ ಆ ದೃಷ್ಟಿ, ಆ ದೇವರ ಕೆಟ್ಟ ದೃಷ್ಟಿ ಬರಬಾರ್ದು ಎಂಬುದಾಗಿ ಸಮುದ್ರ ತೀರದಲ್ಲಿ ಮರುಳು ಲಿಂಗವನ್ನು ಮಾಡಿ ಸೈತಿಕ ಲಿಂಗ ಪೂಜೆ ಮಾಡ್ತಾ ಇದ್ದಾಳೆ. ಶಿವ ನಿನ್ನ ಆಶೀರ್ವಾದ ಕವಚ ಕೊಡು ನನ್ನ ಮಗನಿಗೆ ರಾವಣನಿಗೆ ಎಂಬುದಾಗಿ ಪೂಜೆ ಮಾಡ್ತಾ ಇದ್ಲು. ಯಾವಾಗ್ಲೂ ಪೂಜೆ ಮಾಡ್ತಿದ್ಲು, ದಿವ್ಸಕ್ಕೊಂದ್ಸಾರಿ. ಬಾಚಪ್ಪ ಬಡಿಯಪ್ಪ
ಹಾ, ನೀವು ಆಡಿಯಪ್ಪ.
ನೋಡಿ ಹೀಗೆ ಒಂದೂರಲ್ಲಿ ಬನ್ರಿ ದಾಸರೇ, ನಮ್ಮೂರಲ್ಲಿ ಕತೆ ಮಾಡಿದ್ರಿ ನೀವು, ಇವಾಗ ನಮ್ಮೂರಿನ ಹೆಣ್ಮಕ್ಳೆಲ್ಲ ನಿಮ್ಮನ್ನೇ ಕೇಳ್ತಾರೆ ಬನ್ನಿ ಅಂತ ಬಂದ್ರು. ಯಾವೂರು ನೋಡಿ, ಯಾವೂರು ಜ್ಞಾಪಿಸ್ಕೊಳ್ಳಿ. ಅಯ್ಯ, ಕೊಕ್ಕರೆಗೊಂದು ಕೊಕ್ಕರೆಗೆ ಒಂದ್ ಕೆರೆ ಅಲ್ಲ, ಸನ್ಯಾಸಿಗೆ ಒಂದು ಊರಲ್ಲ ಅನ್ನೋ ಹಾಗೆ ನಾವು ಊರು ತಿರುಗೋರು. ಎಲ್ಲೋ ನೋಡಿದ್ ಜ್ಞಾಪಕ ನಿನಗೆ, ಊರು ಯಾವ್ದು ಗೊತ್ತಾಗಲ್ಲ ಹೇಳಿ ಅಣ್ಣ. ಏ ನಂಜನಗೂಡಿಂದ ಆಚೆ ಕೌಲಂದೆ ಅಲ್ವೇ? ಕೌಲಂದೆ, ಕೌಲಂದಿಯಾ ಬಂದಿದೆ. ಸರಿ ದಾಸರೇ, ನಮ್ಮ ಪಕ್ಕದ ಮನೆಯವರು ನಿಮ್ಗೆ ಎಷ್ಟು ಕೊಟ್ಟಿದ್ರು ಸಟ್ಟಿಗೆ? ಒಂದು ಹದಿನೈದು ಸಾವಿರ ಕೊಟ್ಟಿದ್ರಲ್ಲ. ಕೊಡ್ಬೇಕು ಬಿಡ್ರಿ, ಕೊಡ್ಬೇಕು, ಇರೋದು ಕೊಡ್ಲಿ. ಬಡವ್ರಿಗೂ ಹಾಗೆ ಕೇಳಿದ್ರೆ ಹ್ಯಾಕ್ ಕೊಡಕ್ಕಾಗತ್ತೆ? ಉಳ್ಳವರು ಶಿವಾಲಯ ಮಾಡುವರು, ಬಡವ ನಾನೇನ್ ಮಾಡ್ಲಿ ಅನ್ನೋ ಹಾಗೆ. ನೋಡಿ, ನಮಗೆ ನಾವು ಆ ಥರ ದುಡ್ಡು ಕೊಡಕ್ ಆಗಲ್ಲ. ಒಂದ್ ಕೆಲಸ ಮಾಡಿ, ನಿಮ್ ಸಟ್ಟೆನು ಬ್ಯಾಡಿ, ನೀವ್ ಒಬ್ರೇ ಬನ್ನಿ, ನಮ್ಮ ಊರವರೆಲ್ಲ ನಿಮಗ್ ಬಾರಿಸ್ತಾರೆ. ಊರವರೆಲ್ಲ ಬಾರಿಸ್ತಾರ? ಅಯ್ಯಯ್ಯಪ್ಪ,
ರಾತ್ರಿ ಇವರೆಲ್ಲ ಹೋಗ್ತಾವ್ರ ನೋಡಿ, ನಿಮ್ ಕತೆ ಕೇಳಕ್ಕಾಗ್ದೆ.
ಆಯ್ತು.